ಬೆಳಗ್ಗೆ ಐದು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ. ಮಕ್ಕಳಿಗೆ ಬಿಸಿ ನೀರಿನ ಸ್ವಿಚ್ ಆನ್ ಮಾಡಿ ನಾನು ದೇವರಿಗೊಂದು ಕಡ್ಡಿ ಹಚ್ಚಿ ಅಡುಗೆ ಮನೆಗೆ ಹೋಗಿ ಒಂದು ಲೋಟ ಬಿಸಿ ಕಾಫಿ ಮಾಡಿಕೊಂಡು ಕುಡಿದೆ. ನಂತರ ಹಸಿ ಕಸ ಮತ್ತು ಒಣ ಕಸದ ಬಕೆಟ್ಗಳನ್ನು ಹೊರಗಿಟ್ಟು ಆದ್ಯ ಮತ್ತು ಅನಂತ್ನ ಎಬ್ಬಿಸೋದಕ್ಕೆ ಅಂತ ಹೋದೆ. ಇವರನ್ನು ಎಬ್ಬಿಸೋದಕ್ಕೆ ನನಗೆ ಹತ್ತರಿಂದ ಹದಿನೈದು ನಿಮಿಷ ಬೇಕು. ಇಬ್ಬರು ಬಹಳ ಸೋಂಬೇರಿಗಳು. ದಿನ ಇವರನ್ನು ಎಬ್ಬಿಸೋಕೆ ನಾನು ಕಿರ್ಚಿ ಕಿರ್ಚಿ ನನ್ನ ಗಂಟಲೆಲ್ಲ ನೋವಾಗ್ಬಿಟ್ಟಿದೆ. ದಿನ ಬೆಳಗ್ಗೆದ್ರೆ ಈ ಮಕ್ಕಳ ಹತ್ರ ಹೆಣಗೋದೆ ನನ್ನ ಕೆಲಸ ಆಗೋಗಿದೆ. ಹೀಗೆ ಪ್ರತಿದಿನ ನನ್ನ ಬಡಬಡಿಕೆ ನಡೆಯುತ್ತಿತ್ತು. ಒಮ್ಮೊಮ್ಮೆ ನಾನು ಅವರಿಗೆ ಹೊಡೆಯುವವರೆಗೂ ಎದ್ದೇಳುತ್ತಿರಲಿಲ್ಲ. ಹೊಡೆದ ತಕ್ಷಣ ಇಬ್ಬರು ಜೋರಾಗಿ ಅಳುತ್ತಿದ್ದರು. ಇವರಿಬ್ಬರು ಅಳೋದನ್ನು ಕೇಳಿ ನನ್ನ ಗಂಡ ರವಿ ಎದ್ದು ಬಂದು, ಯಾಕೆ ಬೆಳಗ್ಗೆ ಬೆಳಗ್ಗೆನೆ ಹೀಗೆ ಕೂಗಾಡ್ತಿದ್ದೀಯಾ? ಇಡೀ ಮನೆ ನಿನ್ನ ತಲೆ ಮೇಲೆ ಇಟ್ಕೊಂಡಿದ್ದೀಯಾ? ಕೂಗಾಡಿ ಕಿರ್ಚಾಡದೆ ನಿನಗೆ ಕೆಲಸ ಮಾಡೋಕೆ ಬರೋದೇ ಇಲ್ವಾ ಎಂದು ರೇಗಾಡಿದರು. ಇದನ್ನೆಲ್ಲ ನೋಡುತ್ತಿದ್ದ ನನಗೆ ಕಣ್ಣುಗಳಲ್ಲಿ ನೀರು ತುಂಬಿತು. ಎಲ್ಲರೂ ನಂದೇ ತಪ್ಪು ಅಂತಾರಲ್ಲ, ಎಂಥ ಗಂಡ ಸಿಕ್ಕಿದಾನೆ ನನಗೆ ಅಂತ ಅಂದುಕೊಂಡೆ. ಆದ್ಯ ಶಾಲೆಗೆ ಹೋಗಲು ಸ್ವಲ್ಪ ಬೇಗ ರೆಡಿಯಾಗುತ್ತಿದ್ಲು. ಆದರೆ ಅನಂತ್ ಅವಳಿಗೆ ಬಹಳ ತೊಂದರೆ ಕೊಡ್ತಿದ್ದ. ಹೇಗೋ ಸಮಾಧಾನ ಮಾಡಿ ಅವರಿಬ್ಬರೂ ರೆಡಿ ಮಾಡಿದ ನಂತರ ಅವರ ಲಂಚ್ ಬ್ಯಾಗ್ಗಳನ್ನು ಇಬ್ಬರ ಕೈಯಲ್ಲಿ ಕೊಟ್ಟು ಸ್ಕೂಲ್ ಬಸ್ ಬಂದ ತಕ್ಷಣ ಹತ್ತಿಸಿ ಬಿಟ್ಟರೆ ಇನ್ನು ಸಾಯಂಕಾಲ ಐದು ಗಂಟೆವರೆಗೂ ನನಗೆ ಇವರ ಕಾಟ ಇರಲ್ಲ ಅಂದುಕೊಂಡೆ. ಆದರೆ ಹಾಗಾಗುತ್ತದೆಯೇ? ಮಕ್ಕಳನ್ನು ಸ್ಕೂಲ್ ಬಸ್ನಲ್ಲಿ ಕೂರಿಸಿ ಬಸ್ ಹೊರಟ ನಂತರ ನಾನು ಮನೆಯೊಳಗೆ ಬಂದೆ. ಇತ್ತ ನನ್ನ ಅತ್ತೆಯ ಗುಣುಗೋ ಶಬ್ದ ಕೇಳಿ ಬರುತ್ತಿತ್ತು. ಮಕ್ಕಳು ಹೋದರು, ಆದರೆ ಮಕ್ಕಳ ಅಪ್ಪ ಅಮ್ಮ ಇಲ್ಲೇ ಇದ್ದಾರೆ ಅಂತ ಗೊಣಗ್ತಾ ಇದ್ರು. ಅತ್ತೆಯಂತೂ ನನ್ನ ಪ್ರಾಣ ತಿನ್ನೋಕೆ ಇಲ್ಲಿದ್ದಾರೆ ಅನಿಸುತ್ತೆ. ಇನ್ನು ನನ್ನ ಗಂಡನಂತೂ ಅವರ ತಕ್ಕ ಹಾಗೆ ತಾಯಿಗೆ ತಕ್ಕ ಮಗ, ಎಲ್ಲ ತೋರಿಕೆಗೆ ಮಾತ್ರ. ಅವರೇ ಸೇವೆ ಮಾಡಲಿ, ಆಗ ನನ್ನ ಕಷ್ಟ ಏನು ಅಂತ ಅವರಿಗೆ ಗೊತ್ತಾಗುತ್ತೆ. ಇದುವರೆಗೂ ಅವರ ತಾಯಿಗೆ ಒಂದು ಲೋಟ ಕಾಫಿ ಮಾಡಿಕೊಟ್ಟಿಲ್ಲ, ಬರೀ ಆರ್ಡರ್ ಮಾಡೋದೇ ಆಗೋಯ್ತು. ಕಲ್ಯಾಣಿ ಕಲ್ಯಾಣಿ ನೋಡಿ, ಈಗಾಗಲೇ ಕರಿತಿದ್ದಾರೆ ನನ್ನನ್ನು. ಹಾ ಬಂದೆ ನೋಡು ಕಲ್ಯಾಣಿ, ಅಮ್ಮನಿಗೆ ಏನು ಬೇಕು ತಂದು ಕೊಡು ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿದೆ. ನನ್ನ ಅತ್ತೆಗಂತೂ ಬರೀ ಕಾಯಿಲೆಗಳೇ ಸ್ನೇಹಿತರು. ಒಮ್ಮೆ ಜ್ವರ ಬಂದರೆ ಇನ್ನೊಮ್ಮೆ ಕೆಮ್ಮು ಜಾಸ್ತಿ, ಮತ್ತೊಮ್ಮೆ ಶುಗರ್ ಹೆಚ್ಚಾದರೆ ಕೆಲವು ಸಲ ಕಾಲು ನೋವು ಹೆಚ್ಚಾಗುತ್ತದೆ. ಆದರೂ ತಮ್ಮ ಮಗನಿಗೆ ತೋರಿಸಿಕೊಳ್ಳಲು, ಕಲ್ಯಾಣಿ ತರಕಾರಿ ಕೊಡಮ್ಮ, ಇಲ್ಲೇ ಕೂತ್ಕೊಂಡು ಹೆಚ್ಚು ಕೊಡ್ತೀನಿ ಅಂತಾರೆ. ಆದರೆ ಎಷ್ಟೊತ್ತು ಕೂತಿರ್ತಾರೆ ಗೊತ್ತಾ? ಸ್ವಲ್ಪ ಹೊತ್ತಿಗೆ ಗೋಡೆ ಹೊರಕೊಂಡು ಹೇಗೆ ಕೂತಿರ್ತಾರೆ ಅಂದರೆ ಈಗಲೇ ಸತ್ತು ಹೋಗ್ಬಿಡ್ತಾರೆ ಏನೋ ಅನ್ನೋ ರೀತಿ. ನನ್ನ ಅತ್ತೆ ಈ ನಾಟಕ ಮಾಡುತ್ತಿರುವಾಗ ಅಷ್ಟೊತ್ತಿಗೆ ನನ್ನ ಗಂಡ ರವಿ ಬಂದು, ನಿನಗೆ ಮೊದಲಿನಿಂದಲೂ ಅಮ್ಮನನ್ನು ಕಂಡ್ರೆ ಆಗೋದಿಲ್ಲ, ಅವ್ರಿಗೆ ಯಾಕೆ ಕೆಲಸ ಹೇಳ್ತೀಯಾ ಅಂತ ಕೇಳಿದರು. ನನಗೆ ಕೋಪ ನೆತ್ತಿಗೇರಿತು. ನಾನು ಜೋರಾಗಿ, ನಾನು ಹೇಳಿದ್ನಾ ಅವರಿಗೆ ಕೆಲಸ ಮಾಡಿ ಅಂತ? ಒಂದು ಆಲೂಗಡ್ಡೆನೂ ಕತ್ತರಿಸಿಲ್ಲ, ನಿಮ್ಗಾಗಲೇ ನಿಮ್ಮ ತಾಯಿಯ ನೋಡಿ ಅಯ್ಯೋ ಅಂತ ಅನ್ನಿಸ್ಬಿಡ್ತು. ನಾನು ದಿನ ಮುಂಜಾನೆಯಿಂದ ಕೆಲಸ ಶುರು ಮಾಡಿದ್ರೆ ಮಧ್ಯಾಹ್ನ ಆಗುವಷ್ಟರಲ್ಲಿ ಸೊಂಟ ಬಿದ್ದೋಗಿರುತ್ತೆ. ಅದು ನಿಮಗೆ ಕಾಣಿಸೋದಿಲ್ವಾ? ನನ್ನನ್ನು ಮನೆ ಕೆಲಸದಾಳನ್ನಾಗಿ ಮಾಡಿಬಿಟ್ಟಿದ್ದೀರಿ. ಒಂದಿನ ನಾನು ಏನಾದರೂ ಸತ್ತೋದ್ರೆ ಆಗ ಗೊತ್ತಾಗುತ್ತೆ ನಿಮಗೆಲ್ಲ ಅಂತ ಕಿರುಚುತ್ತಾ ಅಳೋದಿಕ್ಕೆ ಶುರು ಮಾಡಿದೆ. ಇದನ್ನು ಕೇಳಿ ನನ್ನ ಗಂಡನಿಗೂ ಅಭ್ಯಾಸವಾಗಿ ಹೋಗಿತ್ತು. ಅವರು ಏನೂ ಮಾತನಾಡದೆ ಸುಮ್ಮನೆ ಟಿಫನ್ ತಿಂದು ಕೆಲಸಕ್ಕೆ ಹೊರಟು ಹೋದರು. ಯಾಕಂದರೆ ನನಗೇನಾದರೂ ಉತ್ತರ ಕೊಡೋಕೆ ಬಂದರೆ ಆಫೀಸಿಗೆ ಸಮಯಕ್ಕೆ ಸರಿಯಾಗಿ ಹೋಗೋಕ್ಕಾಗೋದಿಲ್ಲ. ನನಗೆ ಯೋಚಿಸೋದಕ್ಕೆ ಟೈಮ್ ಎಲ್ಲಿದೆ?
ರವಿ ಏನು ಉತ್ತರ ಕೊಡದೆ ಕೆಲಸಕ್ಕೆ ಹೋಗಿಬಿಟ್ಟರೆ ಎಲ್ಲ ಕೋಪವನ್ನು ನನ್ನ ಅತ್ತೆಯ ಮೇಲೆ ತೋರಿಸುತ್ತಿದ್ದೆ. ಪಾಪ ನನ್ನ ಅತ್ತೆಯವರು ಏನೂ ಜವಾಬು ಕೊಡುತ್ತಿರಲಿಲ್ಲ. ಎಲ್ಲವನ್ನೂ ಸುಮ್ಮನೆ ಸಹಿಸಿಕೊಳ್ಳುತ್ತಿದ್ದರು. ಅವರು ಮಾತನಾಡದಿದ್ದರೂ ನನ್ನ ಕೋಪ ಆರುತ್ತಿರಲಿಲ್ಲ. ಎಲ್ಲರೂ ನನ್ನನ್ನು ಹುಚ್ಚಿ ಎಂದುಕೊಳ್ಳುತ್ತಾರೆ. ಬಿಟ್ಟಿ ಕೆಲಸ ಮಾಡೋಳು ಸಿಕ್ಕಿಬಿಟ್ಟಿದ್ದೀನಿ ಇವರುಗಳಿಗೆ. ನಾನು ಎಷ್ಟೇ ಕೂಗಾಡಿದರೂ ಕೂಡ ಎಲ್ಲರ ಕೆಲಸ ಮಾಡುತ್ತಿದ್ದೇನೆ. ಸತ್ತೋದ್ರೆ ಇವರಿಗೆಲ್ಲ ನನ್ನ ಬೆಲೆ ಗೊತ್ತಾಗುತ್ತೆ. ಅತ್ತೆಯ ನಂತರ ಕೆಲಸದವಳ ಸರದಿ ಶುರುವಾಯಿತು. ಅವಳ ಹೆಸರು ಕಮಲಿ. ಎರಡು ಮೂರು ಮನೆಗಳಲ್ಲಿ ಅವಳ ಹೊಟ್ಟೆಪಾಡಿಗಾಗಿ ಕೆಲಸ ಮಾಡುತ್ತಿದ್ದಳು. ಆದರೆ ಅವಳ ಸ್ಟೈಲ್ ನೋಡಿ ನನಗೆ ಹೊಟ್ಟೆಗೆ ಬೆಂಕಿ ಬಿದ್ದಂತಾಗುತ್ತಿತ್ತು. ಕೂದಲನ್ನು ಚೆನ್ನಾಗಿ ಬಾಚಿಕೊಂಡು ಹಣೆ ಮೇಲೆ ಗುಂಡಗಿನ ಬಿಂದಿ, ಬೈತಲೆಯ ಮೇಲೆ ಸಿಂಧೂರ, ಕೈತುಂಬ ಬಳೆಗಳು, ಅಂದವಾಗಿ ಸ್ವಚ್ಛವಾಗಿ ಒಗೆದಿದ್ದ ಸೀರೆಯುಟ್ಟು ಮ್ಯಾಚಿಂಗ್ ಬ್ಲೌಸ್ ಹಾಕುತ್ತಿದ್ದಳು. ಆಗ ನಾನು ಮನದಲ್ಲಿ ಕುದಿಯುತ್ತಿದ್ದೆ, ಇವಳ ದೌಲತ್ತು ನೋಡು, ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಜುಟ್ಟಿಗೆ ಮಲ್ಲಿಗೆ ಹೂವು, ಇವಳನ್ನ ಇವಳು ಮಹಾರಾಣಿ ಅನ್ಕೊಂಡ್ಬಿಟ್ಟಿದ್ದಾಳೆ ಅಂತ ಗೊಣಗುತ್ತಾ ಕನ್ನಡಿಯ ಮುಂದೆ ನಿಂತು ನನ್ನ ಸೌಂದರ್ಯ ನೋಡಿಕೊಳ್ಳುವಾಗ ನನಗೆ ಬೇಸರವಾಗುತ್ತಿತ್ತು. ಕೆದರಿದ ಕೂದಲು, ದಪ್ಪನೆಯ ಸೊಂಟ, ನಿಸ್ತೇಜ ಕಣ್ಣುಗಳು, ತಲೆಗೋಜಿಕೊಂಡು ಮಸಿ ಬಳಿದಿರುವ ಸೀರೆ, ಕೆಲಸದವಳಿಗಿಂತ ಕಡೆಯಾಗಿದ್ದ ಸ್ಥಿತಿ ಕಂಡು ನನ್ನ ಕಣ್ಣಲ್ಲಿ ನೀರು ಸುರಿಯುತ್ತಿತ್ತು. ನನ್ನನ್ನು ಅಪ್ಡೇಟ್ ಮಾಡಿಕೊಳ್ಳಬೇಕೆಂದುಕೊಂಡರೂ ಹೇಗೆ ಸಾಧ್ಯ? ಎರಡು ಎರಡೂವರೆ ಗಂಟೆ ಹೊತ್ತಿಗೆ ಕೆಲಸ ಮುಗಿಯುತ್ತದೆ. ಮೂರು ಗಂಟೆಗೆ ಮಕ್ಕಳು ಬಂದುಬಿಡ್ತಾರೆ. ಅವ್ರ ಕೈಕಾಲು ತೊಳೆದು ಊಟ ತಿನ್ನಿಸ್ಬೇಕು, ನಂತರ ಅವರನ್ನು ಟ್ಯೂಷನ್ಗೆ ಬಿಡಬೇಕು, ಮತ್ತೆ ಸಂಜೆಯ ಕಾಫಿ, ರಾತ್ರಿಯ ಊಟ ಮತ್ತು ಮರುದಿನಕ್ಕೆ ಮಕ್ಕಳ ಯೂನಿಫಾರ್ಮ್ ಇಸ್ತ್ರಿ ಮಾಡುವುದು, ಅತ್ತೆಗೆ ಸಮಯಕ್ಕೆ ಸರಿಯಾಗಿ ಮಾತ್ರೆಗಳನ್ನು ಕೊಡುವುದು, ಕರೆಂಟ್ ಬಿಲ್ಲು, ಫೋನ್ ಬಿಲ್ಲು, ಅಂಗಡಿಯಿಂದ ಸಾಮಾನುಗಳನ್ನು ತರುವುದು, ಅತಿಥಿಗಳ ಉಪಚಾರ. ದೇವರೇ, ಇದು ಒಂದು ಬದುಕ ಎಂದು ಹೀಗೆ ಯೋಚಿಸುತ್ತಿರುವಾಗಲೇ ಗಾಯಕ್ಕೆ ಉಪ್ಪು ಸುರಿದಂತೆ ಅಂದು ಕೆಲಸದವಳು ನನ್ನ ಬಳಿಗೆ ಬಂದು, ಅಮ್ಮವರೇ, ಇನ್ನೂ ಸ್ನಾನ ಮಾಡಿಲ್ವಾ? ನಡೀರಿ, ನೀವು ಮೊದಲು ಸ್ನಾನ ಮಾಡಿ, ನಾನು ಕೆಲಸ ನೋಡ್ಕೋತೀನಿ ಅಂದ್ಲು. ನನಗೆ ಬಹಳ ಮುಜುಗರವಾಯಿತು. ದಿನವಿಡೀ ಬಡಬಡಿಸುವ ನನ್ನ ಕಂಠ ತುಂಬಿ ಬಂದಿತ್ತು. ಎಲಾ ಇವಳ, ದಿನ ಬೆಳಗ್ಗೆ ಐದೂವರೆಗೆ ಎದ್ದು ಸ್ನಾನ ಮಾಡುವ ನಾನು ಇವಳಿಗೆ ಸ್ನಾನ ಮಾಡದವಳಂತೆ ಕಾಣಿಸಿದ್ದೇನೆ. ನನ್ನ ಪರಿಸ್ಥಿತಿ ಹೇಗಾಯಿತು ನೋಡಿ. ಕಮಲಿಗೆ ಎರಡು ಕೊಡಬೇಕು ಅನಿಸುವಷ್ಟು ಕೋಪ ಬಂತು. ಅವಳಿಗೆ ಅವಳ ಮುಖ ಪರಚಿ ಚೆನ್ನಾಗಿ ಬೈಯೋಣ ಎಂದುಕೊಂಡೆ. ಆದರೆ ನನ್ನ ಬಾಯಿಂದ ಸ್ವರವೇ ಹೊರಡಲಿಲ್ಲ. ಅಸಹಾಯಕತೆಯಿಂದ ಕಮಲಾಳತ್ತ ನೋಡಿ ಬಾಗಿಲು ಮುಚ್ಚಿ ಜೋರಾಗಿ ಅತ್ತೆ. ತನ್ನ ಗೆಳತಿ ಫೋನ್ ಮಾಡಿದಳು. ಆದರೆ ಏನೂ ಹೇಳಲಿಲ್ಲ. ಗೀತಾ ಫೋನಿನಲ್ಲಿ ನನ್ನ ಅಳು ಕೇಳಿಸಿಕೊಂಡು ಗಾಬರಿಯಾದಳು. ಏನಾಯಿತು? ಏನು ಮಾತಾಡ್ತಾ ಇಲ್ಲ, ಯಾಕೆ ಅಳ್ತಿದ್ಯಾ? ಈ ಕಡೆಯಿಂದ ಏನೂ ಉತ್ತರ ಸಿಗದಿದ್ದಾಗ ಆಯಿತು, ನಾನೇ ಮನೆಗೆ ಬರ್ತೀನಿ ಅಂತ ಗೀತಾ ಫೋನ್ ಇಟ್ಲು. ಗೀತಾ ನನ್ನ ನೆಚ್ಚಿನ ಸ್ನೇಹಿತೆಯಾಗಿದ್ದಳು. ಅವಳ ಸ್ವಭಾವ ನನಗೆ ವಿರುದ್ಧವಾಗಿತ್ತು. ಯಾವಾಗಲೂ ನಗುತ್ತಿರುವುದು ಅವಳ ಸ್ವಭಾವವಾಗಿತ್ತು. ತೆಳ್ಳಗೆ ಬೆಳ್ಳಗೆ ಬಳುಕುವ ಶರೀರ ಗೀತಾಳದ್ದು. ಅವರ ಕುಟುಂಬ ಅಂದರೆ ಮಕ್ಕಳು, ಅತ್ತೆ, ಮಾವ, ಒಬ್ಬ ಮೈದುನ, ಮಧ್ಯಮ ವರ್ಗದ ಕುಟುಂಬದ ಯೋಗಕ್ಷೇಮ ಮತ್ತು ಮನೆಯ ಕೆಲಸಗಳೆಲ್ಲ ಮುಗಿಸಿದ ನಂತರ ಅವಳು kadambari ಬರೆಯುವಂತಹ ಹವ್ಯಾಸ ಮುಂದುವರಿಸಿದ್ದಳು.
ಬದುಕು ಸಂತಸದಿಂದ ನಡೆಯುತ್ತಿತ್ತು. ನನ್ನ ಅಳು ಕೇಳಿಸಿಕೊಂಡು ಗಾಬರಿಗೊಂಡ ಗೀತಾ ತನ್ನ ಎಲ್ಲ ಕೆಲಸಗಳನ್ನು ಬಿಟ್ಟು ನನ್ನನ್ನು ನೋಡಲು ಓಡಿ ಬಂದಳು. ಬಂದು ನನ್ನ ಕಣ್ಣು ಒರೆಸಿ ನೀರು ಕುಡಿಸಿದಳು. ನಂತರ ಏನಾಯಿತು ಹೇಳೆ ಎಂದು ಕೇಳಿದಳು. ನಾನು ಮತ್ತೆ ಅಳತೊಡಗಿದೆ. ಏನು ಹೇಳಲಿ ಗೀತಾ, ಇವತ್ತಂತೂ ನನ್ನ ಕೋಪ ತಾಳ್ಮೆ ಮಿತಿಮೀರಿತು. ಇಡೀ ದಿನ ಕೆಲಸದವಳ ಹಾಗೆ ಕೆಲಸ ಮಾಡುತ್ತಿರುತ್ತೇನೆ, ಅದಕ್ಕೆ ಹಾಗೆ ಕಾಣಿಸ್ತೀನಿ. ಇವರನ್ನು ಕಟ್ಟಿಕೊಂಡು ಈ ಮನೆಗೆ ಬಂದ ಮೇಲೆ ನನ್ನ ಜೀವನ ಹಾಳಾಯಿತು. ರವಿ ನನ್ನನ್ನು ಕೆಲಸದವಳನ್ನಾಗಿ ಮಾಡಿಬಿಟ್ರು. ನನಗೇನು ಬೇಕು ಅಂತ ಕೇಳೋರು ಯಾರೂ ಇಲ್ಲ, ನನ್ನ ಬಗ್ಗೆ ಚಿಂತೆ ಮಾಡೋರು ಯಾರೂ ಇಲ್ಲ. ಇವರಿಗೆ ಯಾವಾಗ ಬುದ್ಧಿ ಬರೋದು ಎಂದಳು. ಗೀತಾಗೆ ನನ್ನ ಬಾಯಿಂದ ಬಂದ ಮಾತುಗಳನ್ನು ಕೇಳಿ ಕೋಪ ಬಂತು, ನಗುನೂ ಬಂತು. ಆಗ ಗೀತಾ, ಕಲ್ಯಾಣಿ, ಒಂದು ವೇಳೆ ರವಿ ಇಡೀ ದಿನ ನೀನು ಏನು ಮಾಡಬೇಡ, ನಿನಗೆ ಇಷ್ಟವಾದ ಕೆಲಸ ಮಾಡು ಅಂದರೆ ಏನು ಮಾಡ್ತೀಯಾ ಎಂದು ಕೇಳಿದಳು. ಯಾಕೆ ನೀನು ನನಗೆ ತಮಾಷೆ ಮಾಡ್ತಿದೀಯಾ ಗೀತಾ ಅಂತ ಅಳುತ್ತಿರುವ ಧ್ವನಿಯಲ್ಲಿ ಕೇಳುತ್ತಾ, ಸರಿ, ನಾನು ಕೇಳಿದ್ದಕ್ಕೆ ಉತ್ತರ ಕೊಡು ಗೀತಾ. ನಿನ್ನ ಮನಸ್ಸು ಸಂತೋಷವಾಗಿದ್ದು ನೆಮ್ಮದಿ ಹಾಗೂ ಶಾಂತಿ ಸಿಗಬೇಕಾದರೆ ನೀನು ಏನು ಮಾಡ್ತೀಯಾ? ನೆಮ್ಮದಿ ಶಾಂತಿ ನನ್ನೊಂದಿಗೆ ಇರಬೇಕಿದ್ದರೆ ದಿನವಿಡೀ ಹಾಡುಗಳನ್ನು ಕೇಳ್ತೀನಿ, ಡಾನ್ಸ್ ಮಾಡ್ತೀನಿ. ಯಾಕಂದರೆ ಸಂಗೀತ ಮತ್ತು ನೃತ್ಯ ಅಂದರೆ ನನಗೆ ತುಂಬ ಇಷ್ಟ. ಕಲ್ಯಾಣಿ, ಆದರೆ ರವಿ ನಿನಗೆ ಒಂದು ಮ್ಯೂಸಿಕ್ ಸಿಸ್ಟಮ್ ಕೂಡ ತಂದು ಕೊಡೋದಿಲ್ವಾ? ಗೀತಾ ಹುಸಿ ಕೋಪದಿಂದ ನನ್ನನ್ನು ಕೇಳಿದಳು. ಇಲ್ಲ ಇಲ್ಲ, ಮನೆಯಲ್ಲಿ ಒಳ್ಳೆಯ ಆಡಿಯೋ ಸಿಸ್ಟಮ್ ಇದೆ ಅಂತ ನಾನು ಹೇಳಿದೆ. ಅದನ್ನೆಲ್ಲ ಅಟ್ಟದ ಮೇಲೆ ಎತ್ತಿಟ್ಟಿದ್ದೀನಿ. ನಮ್ಮ ಮನೆಯಲ್ಲಿ ಕೇಳೋಕೆ ಟೈಮ್ ಎಲ್ಲಿದೆ ಹೇಳು? ಸರಿ ಸರಿ, ನಾನೇ ಅದನ್ನು ಅಲ್ಲಿಂದ ತೆಕ್ಕೊಡ್ತೀನಿ ಅಂತ ಗೀತಾ ಎದ್ದು ನಿಂತಳು. ಯಾಕೆ ಸುಮ್ಮನೆ ನನ್ನ ಕೆಲಸ ಹೆಚ್ಚಿಸ್ತೀಯಾ? ಅದರ ಮೇಲೆ ಎಷ್ಟು ಧೂಳು ಕೂತಿದ್ಯೋ ಏನೋ. ಸರಿ ಹಾಗಿದ್ರೆ ನೀನು ಕೂತ್ಕೊಂಡು ಅಳು, ನಾನು ಮನೆಗೆ ಹೋಗ್ತೀನಿ ಎಂದು ಗೀತಾ ಹೊರಡಲು ಎದ್ದಳು. ಸರಿ ಕಣೆ, ಕೋಪ ಮಾಡ್ಕೋಬೇಡ, ನಡಿ ತೆಗೆಯೋಣ ಅಂತ ನಾನು ಅವಳನ್ನು ತಡೆಯುತ್ತಾ ಹೇಳಿದೆ. ಇಬ್ಬರೂ ಸೇರಿ ಅಟ್ಟದ ಮೇಲಿಂದ ಆಡಿಯೋ ಸಿಸ್ಟಮ್ ಇಳಿಸಿದೆವು. ಅದನ್ನು ಸ್ವಚ್ಛಗೊಳಿಸಿದ ನಂತರ ಗೀತಾ ಡೈನಿಂಗ್ ರೂಮ್ನ ಮೇಲೆ ಫ್ರಿಡ್ಜ್ ಮೇಲೆ ಇಟ್ಟು ಅದರಲ್ಲಿ ನನಗೆ ಇಷ್ಟವಾಗುವ ಕ್ಯಾಸೆಟ್ ಹಾಡುಗಳನ್ನು ಹಾಕುತ್ತಾ ಹೇಳಿದಳು. ನೀನು ಹಾಡು ಕೇಳಿಕೊಂಡು ಕೂತ್ಕೋ, ನಾನು ಕಾಫಿ ತರ್ತೀನಿ. ಗೀತಾ ಕಾಫಿ ಮಾಡಿ ಬಿಸ್ಕೆಟ್ ಜೊತೆ ತಂದು ನನಗೆ ಒಂದು ಕಪ್ ಕೊಟ್ಟು ತಾನು ಒಂದು ಕಪ್ ತೆಗೆದುಕೊಂಡಳು. ಆಗ ಗೀತಾ ನನ್ನನ್ನು ಕೇಳಿದಳು, ನಾನು ನಿನಗೆ ಕೆಲವು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡ್ತೀಯಾ ಅಂತ ಕೇಳಿದ್ಲು. ನಿನ್ನತ್ರ ಮುಚ್ಚುಮರೆ ಏನು, ಅದೇನು ಅಂತ ಕೇಳು ಹೇಳ್ತೀನಿ ಅಂತ ಹೇಳಿದಾಗ, ನಿನಗೆ ಇಷ್ಟವಾದ ಹಾಡುಗಳನ್ನು ಕೇಳೋಕೆ ರವಿ ಅಡ್ಡಿಪಡಿಸ್ತಾರಾ? ಇಲ್ಲ ಇಲ್ಲ, ಅವರೇ ಈ ಆಡಿಯೋ ಸಿಸ್ಟಮ್ನ ಮದುವೆ ಆದ ಮೇಲೆ ನನ್ನ ಮೊದಲ ಬರ್ತ್ಡೇಗೆ ಗಿಫ್ಟ್ ಅಂತ ಕೊಟ್ಟಿದ್ರು. ಇಲ್ಲ ಕಣೆ, ಅವ್ರು ಹಾಗೆಲ್ಲ ಮಾಡೋದಿಲ್ಲ. ಸರಿ, ಡ್ರಾಯಿಂಗ್ ರೂಮ್ನಲ್ಲಿ ಹಾಕಿರೋ ಕರ್ಟನ್ಸ್ ರವಿ ಸೆಲೆಕ್ಷನ್ ಅಲ್ವಾ? ಇಲ್ಲ, ರವಿಗೆ ಅದಕ್ಕೆಲ್ಲ ಪುರ್ಸೊತ್ತಿಲ್ಲ, ಬರೀ ಹಣ ಕೊಡೋದಷ್ಟೇ ಅವರ ಕೆಲಸ. ಬೆಡ್ಶೀಟು, ಪಿಲ್ಲೋ ಕವರ್ಸು, ಮನೆಯಲ್ಲಿರುವ ಅಲಂಕಾರಿಕ ವಸ್ತುಗಳು, ಗೋಡೆಗಳ ಬಣ್ಣ ಎಲ್ಲವೂ ನನ್ನ ಸೆಲೆಕ್ಷನ್. ಹಾಗಿದ್ರೆ ನಿಮ್ಮ ಅತ್ತೆ ಯಾವತ್ತಾದರೂ ನಿನಗೆ ಅಡುಗೆಗೆ ಉಪ್ಪು ಕಡಿಮೆ ಮಾಡು, ಖಾರ ಕಡಿಮೆ ಹಾಕು, ನನಗೆ ಈ ತರಕಾರಿ ಆಗಲ್ಲ, ಈ ಸೊಪ್ಪು ತಿನ್ನೋಲ್ಲ ಅಂತ ಏನಾದರೂ ಹೇಳ್ತಾರಾ? ಅಯ್ಯೋ, ಯಾವತ್ತೂ ಇಲ್ಲ. ನಾನು ಯಾವುದೇ ಅಡುಗೆ ಮಾಡಲಿ ಏನು ಹೇಳ್ದೆ ಸುಮ್ಮನೆ ಊಟ ಮಾಡ್ತಾರೆ. ನೀನು ಖರ್ಚು ಮಾಡಿದ್ದನ್ನು ರವಿ ಲೆಕ್ಕ ಕೇಳ್ತಾರಾ? ಇಲ್ಲ, ಕೇಳಲ್ಲ.
ನೀನೇನಾದರೂ ಹೊರಗಡೆ ಹೋಗೋದನ್ನು ತಡೆದಿದ್ದಾರಾ? ಇಲ್ಲಪ್ಪ, ಯಾವತ್ತೂ ಇಲ್ಲ. ಅಕ್ಕಪಕ್ಕದವರ ಬಳಿ ನಿನ್ನ ಮೇಲೆ ಚಾಡಿ ಹೇಳಿದಾರಾ? ಇಲ್ಲ ಕಣೆ, ಅವರು ಆ ಥರ ಎಲ್ಲ ಎಲ್ಲೂ ಹೋಗಲ್ಲ, ನನ್ನ ಬಗ್ಗೆ ಮಾತು ಆಡಲ್ಲ. ಹಾಗಾದರೆ ನಿನ್ನ ಮಕ್ಕಳು ಪ್ರತಿ ಟೆಸ್ಟ್ನಲ್ಲಿ ಫೇಲ್ ಆಗ್ತಿರಬಹುದು ಅಲ್ವಾ? ಇಲ್ಲಪ್ಪ, ಅನಂತು ಸ್ವಲ್ಪ ತುಂಟಾಟ ಮಾಡೋದು ಜಾಸ್ತಿ, ಹೀಗಾಗಿ ಓದೋದ್ರಲ್ಲಿ ಸ್ವಲ್ಪ ಆಸಕ್ತಿ ಇಲ್ಲ. ಆದರೂ ಒಂದು ಸಾರಿನೂ ಫೇಲ್ ಆಗಿಲ್ಲ. ಇನ್ನು ಆದ್ಯ ಬಗ್ಗೆ ಹೇಳಬೇಕಂದ್ರೆ ಅವರ ಟೀಚರ್ಗಳಿಗೆಲ್ಲ ಅವಳು ಅಂದರೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ಓದ್ತಾಳೆ. ನೋಡು ಕಲ್ಯಾಣಿ, ನಿನ್ನ ಸಮಸ್ಯೆಗಳಿಗೆಲ್ಲ ನೀನೇ ಕಾರಣ. ಯಾವ ಮನೆಯಲ್ಲಿ ನಿನ್ನದೇ ಆಡಳಿತ ಇದೆಯೋ, ಯಾವ ಮನೆಯಲ್ಲಿರುವ ವಸ್ತುಗಳೆಲ್ಲ ನಿನ್ನದೇ ಆಯ್ಕೆಯೋ, ಆ ಮನೆನ ನೀನು ನಿನ್ನದಲ್ಲ ರವಿಯದ್ದು ಎಂದು ತಿಳಿದುಕೊಂಡಿದ್ದೀಯಾ. ನಿಮ್ಮ ಮನೆ ಕೆಲಸದವಳು ಐದಾರು ಮನೆ ಮುಸುರೆ ತಿಕ್ಕಿ ಕೆಲಸ ಮಾಡುತ್ತಿದ್ದರೂ ಸಂತೋಷದಿಂದ ಕೆಲಸ ಮಾಡ್ತಾಳೆ. ಅದಕ್ಕೆ ಅವಳು ನಿನಗಿಂತ ಅಪ್ಡೇಟ್ ಆಗಿದ್ದಾಳೆ. ನೀನಂತೂ ಎಲ್ಲ ಕೆಲಸಗಳನ್ನು ಬೈದುಕೊಂಡೇ ಮಾಡ್ತೀಯ. ಮಗ, ಗಂಡ, ಮಕ್ಕಳು, ಅತ್ತೆ, ಮಾವ ಇವರೆಲ್ಲ ಸೇರಿ ನಿನ್ನ ಪ್ರಪಂಚ, ನಿನ್ನ ಪರಿವಾರ. ನಿನ್ನ ಪರಿವಾರನ ಗಮನಿಸೋ ಜವಾಬ್ದಾರಿ ನಿನ್ನದೇ. ಅದರ ಬಗ್ಗೆ ಯಾರ ಬಳಿಯಾದರೂ ದೂರುವುದಕ್ಕೆ ಏನಿದೆ? ನೀನು ಇಷ್ಟು ಸಿಡುಕಿದರೂ ರವಿ ಆಗಲಿ ನಿನ್ನ ಅತ್ತೆ ಆಗಲಿ ನಿನಗೇನು ಹೇಳೋದಿಲ್ಲ. ಅದೇ ಅಲ್ವಾ ಸಂತೋಷ ಅಂದರೆ? ನನ್ನ ಮಾತು ಕೇಳೋದಾದರೆ ನಾಳೆಯಿಂದ ಏನೇ ಮಾಡಿದ್ರೂ ಖುಷಿಯಿಂದ ಮಾಡು, ಮನ್ಸಿಟ್ಟು ಮಾಡು. ಇನ್ನು ತಿಂಡಿ ಮಾಡುವಾಗ ಹಳೆ ಸಾಂಗ್ ಹಾಕಿಕೊಂಡು ಕೇಳ್ತೀಯೋ ಇಲ್ಲ ಹೊಸ ಸಾಂಗ್ ಹಾಕ್ಕೊಂಡು ಕೇಳ್ತೀಯೋ ಅದು ನಿನಗೆ ಬಿಟ್ಟಿದ್ದು. ನಿನಗಿಷ್ಟವಾದ ಹಾಡುಗಳನ್ನು ಒಂದೊಂದಾಗಿ ಕೇಳು. ನಾನು ಬರೋವರ ಮತ್ತೆ ನಿಮ್ಮ ಮನೆಗೆ ಬರ್ತೀನಿ. ಆಗಲೂ ನೀನು ಇದೇ ರೀತಿ ಅಳ್ತಾ ಇದ್ರೆ ಬೇರೆ ದಾರಿ ಹುಡ್ಕೋಣ, ಆಯ್ತಾ ಎಂದು ಹೇಳಿ ಹೊರಟು ಹೋದ್ಲು. ನಾನು ಮುಂದಿನ ಭಾನುವಾರ ಗೀತಾ ಮತ್ತು ಅವಳ ಗಂಡನನ್ನು ನಾನೇ ಊಟಕ್ಕೆ ಕರೆದೆ. ಮನೆಯ ಬಾಗಿಲು ತೆರೆದ ಕೂಡಲೇ ನಮ್ಮ ಸಂಸಾರ ಆನಂದ ಸಾಗರ ಹಾಗೂ ಈ ಜೀವನ ಬೇವು ಬೆಲ್ಲ ಬಲ್ಲಾತನಿಗೆ ನೋವೇ ಇಲ್ಲ ಹಾಡಿನ ಮಧುರ ಸಾಲುಗಳು ಗೀತಾಳ ಕಿವಿಗೆ ಹಿತವಾಗಿ ಕೇಳುಬರುತ್ತಿದ್ದವು. ನಾನು ಬಹಳ ಖುಷಿಯಾಗಿದ್ದೆ. ಮನೆಯ ಕಾಂತಿಯೇ ಬದಲಾಗಿತ್ತು. ಮನೆಯವರೆಲ್ಲ ಒಟ್ಟಿಗೆ ಅತಿಥಿಗಳ ಜೊತೆ ಊಟ ಮಾಡಿದರು. ಊಟದ ನಂತರ ಗೀತಾ ರವಿಯನ್ನು ಆಕ್ಷೇಪಿಸುವ ಧ್ವನಿಯಲ್ಲಿ ಕೇಳಿದಳು, ಏನ್ ರವಿ, ಕಳೆದ ಎರಡು ವರ್ಷಗಳಲ್ಲಿ ಒಂದೇ ಒಂದು ಹೊಸ ಸಿಡಿಯನ್ನು ಕಲ್ಯಾಣಿಗೆ ತಂದುಕೊಟ್ಟಿಲ್ಲ, ಅದು ತಪ್ಪಲ್ವಾ? ನಿಮ್ಮ ಹೆಂಡತಿಯ ಬಗ್ಗೆ ಗಮನಿಸಿಕೊಳ್ಳಿ. ಪಾಪ ಎಷ್ಟು ಕೆಲಸ ಮಾಡ್ತಾಳೆ, ಯಾವತ್ತಾದರೂ ಅವಳು ಸತ್ತೋಗ್ಬಿಟ್ರೆ ಆಗ ಗೊತ್ತಾಗುತ್ತೆ ನಿಮ್ಮೆಲ್ರಿಗೂ ಅಂತ ರೇಗಿಸ್ತಿದ್ದಾಗ ಕಲ್ಯಾಣಿ ಹೇಳಿದ್ಲು, ಸಾಕು ಸುಮ್ಮನಿರೆ, ಏನು ಹೇಳ್ತಿದೀಯಾ ಅಂತ ನಾನು ಅವಳನ್ನು ತಡೆದು ಹೇಳುತ್ತಾ, ನಾನ್ಯಾಕೆ ಸಾಯ್ಲಿ, ನನ್ನ ಶತ್ರುಗಳು ಸಾಯ್ಲಿ ಬೇಕಾದ್ರೆ, ಈ ಜೀವನ ಬೇವು ಬೆಲ್ಲ, ಬಲ್ಲಾತನಿಗೆ ನೋವೇ ಇಲ್ಲ, ನಿನಗುಂಟು ಜಯ ಎಂದು ನಾನು ಹೇಳಿದಾಗ ಎಲ್ಲರೂ ಜೋರಾಗಿ ನಕ್ಕರು. ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.